ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಕಳೆದ ರಾತ್ರಿ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಎರಡು ಉಪಗ್ರಹಗಳನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಮಹತ್ವಾಕಾಂಕ್ಷೆಯ ಇಪ್ಪತ್ನಾಲ್ಕು ಪೇಲೋಡ್ಗಳನ್ನು ಒಳಗೊಂಡ ಪಿಎಸ್ಎಲ್ವಿ ಸಿ ಅರವತ್ತು ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಸ್ಪೆಡೆಕ್ಸ್ ಉಪಗ್ರಹವನ್ನು ರಾಕೆಟ್ ಮೂಲಕ ಯಶಸ್ವಿಯಾಗಿ ಅಂತರಿಕ್ಷಕ್ಕೆ ಹಾರಿಸಲಾಯಿತು. ಉಪಗ್ರಹ ವಿವಿಧ ಹಂತಗಳನ್ನು ದಾಟಿ ನಿರ್ದಿಷ್ಟ ಕಕ್ಷೆ ತಲುಪಿದೆ. ಈ ಬಾಹ್ಯಾಕಾಶ ನೌಕೆ ಕಕ್ಷೆಯಲ್ಲಿ ಡಾಕಿಂಗ್ ಮತ್ತು ಅನ್ಡಾಕಿಂಗ್ ಮಾಡುವುದನ್ನು ಪ್ರದರ್ಶಿಸಲಿದೆ.
Five, four, three, two, one, zero. Plus five seconds.
Lift off normal.
That's a marvelous liftoff of P S L V C sixty SpaDeX mission on the go.
Auto tracking. P one tracking. Ten seconds. P three tracking. Plus thirty seconds.
रात को रोशन करता हुआ P S L V C sixty. Range operation director ने इसकी पुष्टि की है। प्रथम चरण का निष्पादन पूरी तरह सामान्य है।
S one thirty-nine motor currently thrusting.
आसमान पूरी तरह साफ, इसलिए दूर तक हम देख सकते हैं।
First stage separated, second stage engine started, closed loop guidance initiated.
Plus two minutes.
प्रथम चरण के कार्यकाल के पश्चात उसे सफलतापूर्वक।
Behind the other. So over the
ನಂತರ ಮಾತನಾಡಿದ ಸೋಮನಾಥ್, ಉಪಗ್ರಹವನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿದ್ದು, ಅದು ತನ್ನ ನಿರ್ದಿಷ್ಟ ಕಕ್ಷೆಯನ್ನು ತಲುಪಿದ್ದು, ಅಲ್ಲಿಂದ ಮುಂದೆ ಸಾಗಿ ಜನವರಿ ಏಳರಂದು ನಿರ್ದಿಷ್ಟ ಜಾಗವನ್ನು ತಲುಪಲಿದೆ. ಈ ಸಾಧನೆಗಾಗಿ ಶ್ರಮಿಸಿದ ಇಸ್ರೋದ ತಂಡವನ್ನು ಅಭಿನಂದಿಸುತ್ತೇನೆ ಎಂದು ಹೇಳಿದರು. ಇದೊಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಇದರಲ್ಲಿ ಇಪ್ಪತ್ನಾಲ್ಕು ಪೇಲೋಡ್ಗಳಿದ್ದು, ಅವುಗಳು ನವೋದ್ಯಮ, ಕೈಗಾರಿಕೆ, ಶೈಕ್ಷಣಿಕ ಸಂಸ್ಥೆಗಳನ್ನು ಅಭಿವೃದ್ಧಿಪಡಿಸಿದ್ದು, ಇದು ಹಲವು ರೀತಿಯಲ್ಲಿ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
is going to be startups, uh, industries, academic institutions, research laboratories, and also from ISRO centers. All the R and D payloads are there waiting for testing in the coming, uh, days, in fact in months. So congratulations to them for successful accomplishment of all the mission objectives through the POEM.
To Team ISRO for venturing into the exciting domain of uh, space docking. Uh, this mission is once again a POEM intensive mission.
ಉಪಗ್ರಹದ ಯೋಜನಾ ನಿರ್ದೇಶಕ Jaikumar, ಈ ಯಶಸ್ಸಿಗೆ ಶ್ರಮಿಸಿದ ಇಡೀ ಇಸ್ರೋ ತಂಡಕ್ಕೆ ಅಭಿನಂದನೆಗಳು. ಸಂಪೂರ್ಣ ದೇಶೀಯ ತಂತ್ರಜ್ಞಾನವನ್ನು ಬಳಸಿ ಈ ಉಪಗ್ರಹದ ಮೂಲಕ ಹಲವು ಪ್ರಯೋಗಗಳನ್ನು ನಡೆಸಲಾಗುತ್ತಿದೆ. ಇದು ಭಾರತೀಯ ಬಾಹ್ಯಾಕಾಶ ವಲಯದಲ್ಲಿ ಮಹತ್ವದ ಬೆಳವಣಿಗೆಗೆ ಮುನ್ನುಡಿಯಾಗಲಿದೆ ಎಂದು ಹೇಳಿದರು.
zero one based mission management computer in POEM. Also, we have interesting experiments like uh, space robots doing debris capture and inchworm walking, then uh, plasmaspheric and uh, electron density measurements. Three biological experiments are there, advanced inertial sensors, green propulsion systems, et cetera.
Newton's thrust in vacuum.
ಚಂದ್ರನಿಂದ ಕಲ್ಲುಗಳು ಮತ್ತು ಮಣ್ಣನ್ನು ಪಡೆಯುವುದು, ಪ್ರಸ್ತಾವಿತ ಭಾರತೀಯ ಅಂತರಿಕ್ಷ ನಿಲ್ದಾಣ ಮತ್ತು ಚಂದ್ರನ ಮೇಲ್ಮೈಯಲ್ಲಿ ಗಗನಯಾತ್ರಿಯನ್ನು ಇಳಿಸುವುದು ಸೇರಿದಂತೆ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಭಾರತದ ಭವಿಷ್ಯದ ಪ್ರಯತ್ನಗಳಿಗೆ ಸ್ಪೈಡೆಕ್ಸ್ ಯೋಜನೆ ಒಂದು ಮಹತ್ವದ ಹೆಜ್ಜೆ ಎಂದು ಪರಿಗಣಿಸಲಾಗಿದೆ. ಅಮೆರಿಕ, ರಷ್ಯಾ ಮತ್ತು ಚೀನಾ ಮಾತ್ರ ಬಾಹ್ಯಾಕಾಶ ಡಾಕಿಂಗ್ ತಂತ್ರಜ್ಞಾನಗಳನ್ನು ಕರಗತ ಮಾಡಿಕೊಂಡಿದೆ. ಡಾಕ್ ಮಾಡಲಾದ ಬಾಹ್ಯಾಕಾಶ ನೌಕೆಯ ನಡುವೆ ವಿದ್ಯುತ್ ಶಕ್ತಿಯ ವರ್ಗಾವಣೆ ಈ ಯೋಜನೆಯ ಮತ್ತೊಂದು ಉದ್ದೇಶವಾಗಿದೆ. ಎಸ್ ಡಿ ಎಕ್ಸ್ ಸೊನ್ನೆ ಒಂದು ಉಪಗ್ರಹ ಹೈ ರೆಸಲ್ಯೂಷನ್ ಕ್ಯಾಮೆರಾ ಎಚ್ ಆರ್ ಸಿಯನ್ನು ಹೊಂದಿದ್ದು ಮತ್ತು ಎಸ್ ಡಿ ಎಕ್ಸ್ ಸೊನ್ನೆ ಎರಡು ಎರಡು ಪೇಲೋಡ್ಗಳನ್ನು ಹೊಂದಿದೆ. ಈ ಪೇಲೋಡ್ಗಳು ಚಿತ್ರಗಳು, ನೈಸರ್ಗಿಕ ಸಂಪನ್ಮೂಲಗಳ ಮೇಲ್ವಿಚಾರಣೆ, ಸಸ್ಯವರ್ಗದ ಅಧ್ಯಯನಗಳು ಮತ್ತು ಕಕ್ಷೆಯಲ್ಲಿರುವ ವಿಕಿರಣ ಪರಿಸರ ಮಾಪನಗಳನ್ನು ಒದಗಿಸಲಿದೆ ಎಂದು ಇಸ್ರೋ ತಿಳಿಸಿದೆ. ಬಾಹ್ಯಾಕಾಶದಲ್ಲಿ ಸರಕು ಸರಂಜಾಮುಗಳ ಡಾಕಿಂಗ್ ವ್ಯವಸ್ಥೆ ಬಲಪಡಿಸುವ ಉದ್ದೇಶದಿಂದ ಈ ಕಾರ್ಯಾಚರಣೆಗೆ ಮುಂದಾಗಿದೆ. ಡಾಕಿಂಗ್ ಎಂದರೆ ಬಾಹ್ಯಾಕಾಶದಲ್ಲಿ ಎರಡು ಬಾಹ್ಯಾಕಾಶ ನೌಕೆಗಳನ್ನು ಜಾಗರೂಕವಾಗಿ ಸಂಯೋಜಿಸಿ ಅವುಗಳನ್ನು ಒಂದಕ್ಕೊಂದು ಜೋಡಿಸುವ ಪ್ರಕ್ರಿಯೆಯಾಗಿದೆ.
Intelligence to know the states of other spacecraft.
कुछ ही क्षणों में स्पेडेक्स बी का प्रमोचन हम देखेंगे।
SpaDeX B and SpaDeX A satellites are separated.
Do continue to follow the social media handles of ISRO for the updates on the space handshake. O S Chairman ISRO, Doctor S. Somnath. We take leave from you. Goodbye.
Poem प्रयोगों के लिए अब कुछ ही क्षणों में हम इसरो अध्यक्ष द्वारा भाषण।